ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ ವೀಕ್ಷಕರೇ, ಇವತ್ತು ಪಿತೃದೋಷ ಎಂಬತಕ್ಕಂಥ ವಿಚಾರದ ಬಗ್ಗೆ ಹೇಳ್ತೀನಿ ನಿಮಗೆ. ಏನಿದು ಪಿತೃದೋಷ? ಎಷ್ಟೋ ಎಪಿಸೋಡ್ಗಳನ್ನ ನೀವು ನೋಡಿರ್ತೀರ, ಯೂಟ್ಯೂಬಲ್ಲೆಲ್ಲ ತುಂಬ ಬಂದಿರುತ್ತೆ. ಆದರೆ ನಿಜವಾಗ್ಲೂ ಕೂಡ ಪಿತೃದೋಷ ಅಂದರೆ ಏನು, ಪಿತೃದೋಷಕ್ಕೆ ಹೇಗೆ ಪರಿಹಾರ ಮಾಡಬೇಕು ಅಂತಕ್ಕಂಥದ್ದನ್ನು ಸಂಪೂರ್ಣ ವಿವರವನ್ನು ಹೇಳ್ಕೊಡ್ತೀನಿ. ವೀಕ್ಷಕರೇ, ನಿಮ್ಮ ಜಾತಕ ಇದೆಯೋ ಇಲ್ವೋ, ನಿಮ್ಮ ಜೀವನದಲ್ಲಿ ಏನಾದರೂ ಪಿತೃದೋಷ ಅಂತಕ್ಕಂಥದ್ದು ಬಂದರೆ ನಿಮ್ಮ ಅಭಿವೃದ್ಧಿ, ಅನುಕೂಲ ಎಲ್ಲವೂ ಕೂಡ ತಡೆಯಾಗುತ್ತೆ. ಸೊ ಅಭಿವೃದ್ಧಿ ಅನುಕೂಲ ಅಂತಕ್ಕಂಥದ್ದು ಒಂದು ಮನುಷ್ಯನಿಗಿಲ್ಲ ಅಂದರೆ ಅದು ಜೀವನದಲ್ಲಿ ಹೆಂಗಿರುತ್ತೆ ಅಂದರೆ, ಈ ಮೀನನ್ನು ನೀರಿಂದ ತೆಗೆದು ಮೇಲ್ಗಡೆ ಹಾಕಿದ್ರೆ ಏನಾಗುತ್ತೆ, ಆ ಥರ ಒದ್ದಾಡ್ತಾ ಇರ್ತಾನೆ. ಅಂತಹ ಒಂದು ದೊಡ್ಡದಾಗಿರ್ತಕ್ಕಂಥ ದೋಷ ಪಿತೃದೋಷ. ಹೇಗೆ ಬರುತ್ತೆ ಪಿತೃದೋಷ? ಏನಾದರೂ ದೊಡ್ಡವರಿಗೆ ಅವರು ಹೋದ್ಮೇಲೆ ಕರೆಕ್ಟಾಗಿರ್ತಕ್ಕಂಥ ಪ್ರೊಸೀಜರ್ ಮಾಡದೇ ಇದ್ದರೆ, ಅಂದರೆ ಏನು ಅಂತ, ಒಂದು ಮನುಷ್ಯನಿಗೆ ಅರವತ್ತು ವರ್ಷ ಅಂತಕ್ಕಂಥದ್ದು ಪೂರ್ಣ ಆಯುಸ್ಸು ಅಂಥೇಳಿ ನಿರ್ಧಾರ ಆಗಿರುತ್ತೆ. ಆ್ಯಕ್ಚುಲಿ ನೂರ ಇಪ್ಪತ್ತು ವರ್ಷ ಇರೋದು ಜಾತಕದ ಪ್ರಕಾರ. ಅರವತ್ತು ವರ್ಷನ ಪೂರ್ಣ ಆಯುಸ್ಸು ಅಂದ್ಕೊಳ್ಳೋಣ. ಅರವತ್ತು ವರ್ಷದ ಒಳಗಡೆ ಏನಾದರೂ ಹೋಯಿತು ಅಂತ ಹೇಳಿದ್ರೆ ಜೀವ ಐವತ್ತೊಂಬತ್ತಾಯಿತು ಅಂದ್ಕೊಳ್ಳಿ, ಇಲ್ಲ ಐವತ್ತೊಂಬತ್ತುವರೆ ಆಯಿತು ಅಂತ ತಿಳ್ಕೊಳ್ಳಿ, ಆವಾಗ ಅರ್ಧ ಆಯುಸ್ಸು ಅಂತಾನೆ ಲೆಕ್ಕ. ಅಂತಹ ಪಿತೃಗಳಿಗೆ ಕರೆಕ್ಟಾಗಿರ್ತಕ್ಕಂಥ ಪಿಂಡ ಪ್ರದಾನ, ನಾ ಮೋಕ್ಷ ನಾರಾಯಣ ಬಲಿ ಮತ್ತು ತ್ರಿಪಿಂಡಿ ಶ್ರಾದ್ದ ಇದನ್ನೆಲ್ಲ ಕೊಡಬೇಕಾಗತ್ತೆ. ಏನಾಗುತ್ತೆ, ದೊಡ್ಡವರು ಅಯ್ಯೋ ಆಯ್ತಲ್ಲ, ಒಂದು ಪಿಂಡ ಪ್ರದಾನ ಮಾಡಿದ್ವಿ, ಒಂದು ದಾನ ಕೊಟ್ವಿ, ಮುಗಿದೋಯ್ತು ಅಂತ ಹೇಳಿ ಸುಮ್ಮನಾಗ್ಬಿಡ್ತಾರೆ. ಆ ಸುಮ್ಮನಾದಾಗ ಏನಾಗುತ್ತೆ ಅಂದರೆ, ಅವರ ಮಕ್ಕಳು ಮೊಮ್ಮಕ್ಕಳೆಲ್ಲ ಇರ್ತಾರಲ್ಲ, ಅವರಿಗೆ ಈ ಒಂದು ಪಿತೃದೋಷ ಅಂತಕ್ಕಂಥದ್ದು ಜಾತಕದಲ್ಲಿ ತೋರಿಸುತ್ತೆ. ಇದು ನಂಬರ್ ಒನ್. ನಂಬರ್ ಟೂ ಎಂತ ಏನು ಅಂತ ಹೇಳಿದ್ರೆ, ಅತಿ ಹಿರಿಯರಿಗೆ ಏನಾಗುತ್ತೆ, ಅನಾಥ ಅನಾಥಾಶ್ರಮಗಳಿಗೆ ಹಾಕ್ಬಿಡ್ತಾರೆ. ಅನಾಥಾಶ್ರಮಗಳಿಗೆ ಹಾಕಿದಾಗ ಅವ್ರೇನು ಮಾಡ್ತಾರೆ, ಅಯ್ಯೋ ನಾನು ಮನೇಲಿದ್ದರೆ ಎಷ್ಟು ಚೆನ್ನಾಗಿರ್ತಿದ್ದೆ, ಅದು ತಿನ್ಬೋದಾಗಿತ್ತು, ಇದು ತಿನ್ಬೋದಾಗಿತ್ತು, ನನ್ನ ಮಗನ ಜೊತೆ ಹೀಗಿರ್ಬೋದಾಗಿತ್ತು, ಮೊಮ್ಮಕ್ಕಳ ಜೊತೆ ಹೀಗೆ ಆಟ ಆಡ್ಬೋದಾಗಿತ್ತು, ಅದೆಲ್ಲ ಕನಸು ಅವ್ರಿಗೆ ಇರುತ್ತೆ. ಆ ಕನಸನ್ನು ಅವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಮನಸ್ಸಲ್ಲಿ ನೊಂದ್ಕೊಳ್ತಾರೆ. ಆ ನೊಂದ್ಕೊಳ್ಳೋ ಅಂಥದ್ದು ಶಾಪವಾಗಿ ಆ ಮಕ್ಕಳಿಗೇನೋ ಆಗದೇನೆ ಮೊಮ್ಮಕ್ಕಳು ಕಾಲದಲ್ಲಿ ತುಂಬ ತೊಂದರೆಗಳಾಗ್ಬಿಡುತ್ತೆ. ಮಕ್ಕಳೇ ಆಗದೆ ಇರೋದು, ಮುಂದಕ್ಕೆ ಸಂತಾನ ಆಗದೆ ಇರೋವಂಥದ್ದು, ಇಂಥದ್ದೆಲ್ಲ ಆಗ್ಬಿಡುತ್ತೆ. ಸೊ ಹೀಗೇ ಹಲವಾರು ಕಾರಣಗಳಿದೆ. ದೈವಾರಾಧನೆ, ಕುಲದೇವರ ಆರಾಧನೆಯನ್ನು ಮಾಡದೇ ಇದ್ದರೆ ಪಿತೃದೋಷ ಬರುತ್ತೆ ಅಂತ ಹೇಳ್ತಾರೆ ಒಂದು ಗ್ರಂಥದಲ್ಲಿ.
ಸೊ ಹಿರಿಯರಿಗೆ ಒಂದು ಕರೆಕ್ಟಾಗಿರ್ತಕ್ಕಂಥ ಶ್ರಾದ್ದಾದಿ ಕರ್ಮಗಳು ಮಾಡದೇ ಇದ್ದರೆ ಪಿತೃದೋಷ ಬರುತ್ತೆ ಅಂತ ಹೇಳ್ತಾರೆ. ಸೊ ಪೂರ್ವ ಜನ್ಮದಲ್ಲೂ ಕೂಡ ಮಾಡದೇ ಇರ್ತಕ್ಕಂಥದ್ದು ನೆಕ್ಸ್ಟ್ ಜನ್ಮಕ್ಕೆ ಬಂದಾಗ ಅದು ಪಿತೃದೋಷ ಅಂತಕ್ಕಂಥ ತೋರಿಸುತ್ತೆ ಅಂತ ಹೇಳ್ತಾರೆ. ಹಿಂಗೇನಾದರೂ ಬಂತು ಅಂದರೆ ಖಂಡಿತವಾಗ್ಲೂ ಮಾಡಲೇಬೇಕಾಗತ್ತೆ. ಇದನ್ನು ನಾವು ಜಾತಕ ಇತ್ತು ಅಂತ ಹೇಳಿದ್ರೆ ಏನು ನಾವು ಜನ್ಮ ಕುಂಡಲಿ ಅಂತ ಹೇಳಿ ಏನು ಕರಿತೀವಿ, ಆ ಜನ್ಮ ಕುಂಡಲಿಯಲ್ಲಿ ಮೊದಲನೇ ಮನೆ ಅಂದರೆ ಲಗ್ನವನ್ನು ನಾವು ಜನ್ಮ ಲಗ್ನ ಅಂತ ಹೇಳಿ ಕರಿತೀವಿ. ಅದು ಸೂರ್ಯನಿಂದ ಉಂಟಾಗುವಂಥದ್ದು. ಸೊ ಆ ಲಗ್ನನೇ ಫಸ್ಟ್ ಮನೆ. ಆ ಲಗ್ನದಿಂದ ಜಗತ್ತಿಗೆ ಪಿತಮ ಪಿತಾಮಹನಾಗಿರ್ತಕ್ಕಂಥ ಸೂರ್ಯದೇವ ಲಗ್ನದಿಂದ ಐದನೇ ಮನೆಯಲ್ಲಿದ್ದರೆ, ಒಂಬತ್ತನೇ ಮನೆಯಲ್ಲಿದ್ದರೆ ಅಥವಾ ಹನ್ನೆರಡನೇ ಮನೆಯಲ್ಲಿದ್ದರೆ ಪಿತೃದೋಷ ಬರುತ್ತೆ. ಜೊತೆಗೆ ಸೂರ್ಯನ ಜೊತೆಗೆ ರಾಹು ಕೇತುಗಳೇನಾದರೂ ಇತ್ತು ಅಂತ ಹೇಳಿದ್ರೆ ಆ ಪಿತೃದೋಷದ ಪರಿಣಾಮ ಜಾಸ್ತಿ ಆಗುತ್ತೆ, ತುಂಬ ಹೆವಿ ಆಗುತ್ತೆ, ಅದನ್ನು ತಡ್ಕೊಳಕ್ಕಾಗೋದಿಲ್ಲ ಅಂತಕ್ಕಂಥದ್ದು ಜಾತಕದಲ್ಲಿ ತೋರಿಸುತ್ತೆ. ಇನ್ನು ನೀವು ಪ್ರಶ್ನಾಶಾಸ್ತ್ರಕ್ಕೆ ಬಂತು ಅಂತ ಹೇಳಿದ್ರೆ ಅದು ಕವಡೆ ಮುಖಾಂತರ, ಪ್ರಶ್ನೆ ಕುಂಡಲಿಯ ಮುಖಾಂತರ, ತಂಡುಲದ ಮುಖಾಂತರ, ವೀಳ್ಯದೆಲೆ ಅಡಿಕೆ ಮುಖಾಂತರ ಹೀಗೆಲ್ಲ ನೀವು ನೋಡ್ಬೋದು. ಸೊ ಹೀಗೆಲ್ಲ ನೋಡಬೇಕು ಅಂತ ಹೇಳಿದ್ರೆ ಅದರಲ್ಲೂ ಕೂಡ ಪಿತೃದೋಷಗಳು ಕಾಣಿಸುತ್ತೆ. ಈ ಜನ್ಮದ್ದ, ಹೋದ ಜನ್ಮದ್ದ ಇದೆಲ್ಲವೂ ಕೂಡ ಗೋಚರವಾಗುತ್ತೆ. ಹಾಗೇನಾದರೂ ಪಿತೃದೋಷ ಇದೆ ಅಂತ ಗೊತ್ತಾದರೆ ಮಾತ್ರ ಖಂಡಿತವಾಗ್ಲೂ ಸರಿಯಾಗಿರ್ತಕ್ಕಂಥ ಪರಿಹಾರವನ್ನು ಮಾಡಬೇಕು. ಏನು ಮಾಡಬೇಕು ಅಂತ ಹೇಳಿದ್ರೆ ಆ ಪಿತೃಗಳಿಗೆ ಶ್ರಾದ್ದ ಕರ್ಮವನ್ನು ಕರೆಕ್ಟಾಗಿ ಮಾಡಬೇಕು, ಮೋಕ್ಷ ನಾರಾಯಣ ಬಲಿಯನ್ನು ಕೊಡಬೇಕು, ತ್ರಿಪಿಂಡಿ ಶ್ರಾದ್ದವನ್ನು ಮಾಡಬೇಕು, ತಿಲತರ್ಪಣವನ್ನು ಮಾಡಬೇಕು, ದಾನವನ್ನು ಕೊಡಬೇಕು. ಈಗ ನಾವಿದ್ದಾಗ ಅವ್ರಿಗೆ ಸಾಕಬೇಕಾದ್ರೆ ಅದೆಲ್ಲ ನಮ್ಮ ಖರ್ಚು ಬಂದೇ ಬರುತ್ತೆ ತಾನೆ. ಅದೇ ಖರ್ಚನ್ನು ಅವ್ರು ಏನಾದರೂ ಮೋಕ್ಷ ತೊಗೊಂಡಾಗ ಅವ್ರಿಗೆ ನೀಟಾಗಿ ಅದು ಅನುಕೂಲ ಆಗಲಿ ಅಂತಕ್ಕಂಥ ಉದ್ದೇಶದಿಂದ ಕರೆಕ್ಟಾಗಿ ಮಾಡಬೇಕು. ಕೆಲವರೆಲ್ಲ ನಮ್ಮಲ್ಲಿ ಫೋನ್ ಮಾಡಿ ಕೇಳ್ತಾರೆ, ಗುರುಗಳೇ ನಮ್ಮ ತಂದೆಯ ತಮ್ಮ ತೀರೋಗಿದ್ದಾರೆ, ನಾವು ಇವಾಗ ಮದುವೆ ಮಾಡ್ಬೋದಾ ಅಂತ ಕೇಳ್ತಾರೆ ಗಂಡು ಮಕ್ಕಳಿಗೆ. ಅದು ಬರೋದಿಲ್ಲ. ಯಾಕಂತ ಹೇಳಿದರೆ ತಂದೆ ತಮ್ಮ ಅಂದ್ರೂ ತಂದೆ ಲೆಕ್ಕನೇ. ನಾವು ಸುಮ್ಮನೆ ಒಂದು ದುಡ್ಡಿದೆ ಅಥವಾ ಏನೋ ಒಂದು ಇದು ಅಂತ ಹೇಳಿ ಆ ಥರದ್ದೆಲ್ಲ ಅನುಮತಿಯನ್ನು ಕೊಡಬಾರ್ದು. ಜ್ಯೋತಿಷ್ಶಾಸ್ತ್ರನಾಗಲಿ ಪ್ರಶ್ನ ಪ್ರಶ್ನಾಶಾಸ್ತ್ರನಾಗಲಿ ಅದಕ್ಕೆಲ್ಲ ಅನುಮತಿಯನ್ನು ಕೊಡಬಾರ್ದು. ಕರೆಕ್ಟಾಗಿ ಏನಿದೆ ಪ್ರೊಸೀಜರ್ ಪ್ರಕಾರ, ಧರ್ಮಗ್ರಂಥದ ಪ್ರಕಾರ ಅವ್ರು ಕೊಟ್ಟು ಮಾಡಬೇಕು. ಹೆಣ್ಮಕ್ಳಿಗೆ ಮಾಡ್ಬೋದು, ಹೆಣ್ಮಕ್ಳಿಗೆ ಮೂರು ತಿಂಗಳಿಂದ ಮದುವೆ ಕಾರ್ಯವನ್ನು ಮಾಡ್ಬೋದು, ಆದರೆ ಗಂಡು ಮಕ್ಕಳಿಗೆ ಮಾಡೋಂಗಿಲ್ಲ. ಇದು ಬಹಳ ಒಂದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಇನ್ನು ಮನೆಯಲ್ಲಿ ಹೆಣ್ಮಕ್ಳು ಇರ್ತಾರೆ ಅಂದ್ಕೊಳ್ಳಿ, ಆ ಹೆಣ್ಮಕ್ಳಿಗೆ ಏನಾದರೂ ಈ ತಂದೆ ಅಥವಾ ತಾತ ಮುತ್ತಾತ ಏನಾದರೂ ಹೋದಾಗ ಕನ್ಯಾದಾನವನ್ನು ಮಾಡಿದ್ರೆ, ಅಂದರೆ ತಂದೆ ಕನ್ಯಾದಾನವನ್ನು ಮಾಡಿದ್ರೆ ಅಥವಾ ತಂದೆ ಸ್ಥಾನದಲ್ಲಿ ಯಾರಾದರೂ ಕನ್ಯಾದಾನವನ್ನು ಮಾಡಿದ್ರೆ, ಈ ಹೋಗಿರ್ತಕ್ಕಂಥ ಪಿತೃಗಳಿರ್ತಾರಲ್ಲ, ಇವರಿಗೆಲ್ಲ ಯಾವುದೇ ನೀವು ಕಾರ್ಯವನ್ನು ಮಾಡದೇ ಇರೋ, ಕರ್ಮವನ್ನು ಮಾಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಅವರಿಗೆ ಮೋಕ್ಷ ಸಿಕ್ಬಿಡುತ್ತೆ. ಆ ಒಂದೊಂದು ಕನ್ಯಾದಾನದ ಒಂದೊಂದು ಹನಿನೂ ಅವ್ರನ್ನ ಒಂದೊಂದು ಮೆಟ್ಲು ಕರ್ಕೊಂಡೋಗಿ ಸ್ವರ್ಗದ ಹತ್ರ ಬಿಟ್ಟು ಬರುತ್ತೆ. ಅಷ್ಟು ಅದ್ಭುತವಾಗಿರ್ತಕ್ಕಂಥದ್ದು ಪಿತೃದೋಷದ ಒಂದು ಪರಿಹಾರವಾಗಿರುತ್ತೆ. ಹೀಗಾಗಿ ಬಹಳಷ್ಟು ಪರಿಹಾರಗಳು, ಶಾಂತಿ ಹೋಮಗಳು ಮತ್ತು ಅವರವರ ಇಷ್ಟಾನುಸಾರವಾಗಿ ಇಡುವಂತಹ ಎಡೆಗಳು. ಎಡೆ ಅಂದರೆ ಅನ್ನ ಎಲ್ಲ ಇಟ್ಟು ಆ ಕಾಗೆಗೆ ಗುಬ್ಬಚ್ಚಿಗೆ ಎಲ್ಲ ಇಡ್ತಿರಲ್ಲ, ಅದನ್ನು ಎಡೆ ಅಂತ ಹೇಳಿ ಕರಿತೀವಿ. ಆ ಎಡೆಯನ್ನು ಇಡುವಂಥದ್ದು ಅದೆಲ್ಲವೂ ಕೂಡ ಬಹಳ ಶ್ರೇಷ್ಠವಾಗಿರ್ತಕ್ಕಂಥದ್ದು, ಅದ್ಭುತವಾಗಿರ್ತಕ್ಕಂಥದ್ದು. ಸೊ ಹೀಗಾಗಿ ಈ ಪಿತೃದೋಷಕ್ಕೆ ಕರೆಕ್ಟಾಗಿರ್ತಕ್ಕಂಥ ಪರಿಹಾರವನ್ನು ಮಾಡಿದಾಗ ಅನುಕೂಲಗಳಾಗತ್ತೆ. ಎಷ್ಟೋ ಜನರಿಗೆ ಜಾತಕವನ್ನು ನೋಡಿ ನಾವು ಹೇಳಿದ್ದೀವಿ. ಎಷ್ಟೋ ಜನ ನಮ್ಮ ಹತ್ರ ಏನು ಮಾಡ್ತಾರೆ ಅಂದರೆ, ಯಾವ್ದಾದ್ರು ಒಂದು ಕಲ್ಲನ್ನು ಹೇಳಿ ಗುರುಗಳೇ ಹಾಕ್ಕೊಳ್ತೀವಿ ನಾವು ಅಂಥೇಳಿ ಬರ್ತಾರೆ. ಅವ್ರ ಜಾತಕದಲ್ಲಿ ಆ ಶಾಪ ಇರುತ್ತೆ, ಪಿತೃಶಾಪ ಪಿತೃದೋಷ ಇರುತ್ತೆ. ಆ ಪಿತೃದೋಷಗಳಿದ್ದಾಗ ಯಾವುದೇ ಕಲ್ಲುಗಳು ಕೈಯಲ್ಲಿ ಹಾಕ್ಕೊಂಡ್ರು ಕೂಡ ವರ್ಕೌಟ್ ಆಗಲ್ಲ. ಅದನ್ನು ನಾವು ಹೇಳಿದ್ರೆ ಅವ್ರು ಕೇಳಲ್ಲ, ಬೇರೆ ಯಾವುದೋ ಒಂದು ಅಂಗಡಿಗೆ ಹೋಗ್ತಾರೆ, ಅಲ್ಲಿ ಯಾವುದೋ ಒಂದು ಹೇಳ್ತಾರೆ, ಹಾಕ್ಕೊಳ್ತಾರೆ. ಆಮೇಲೆ ಬಂದುಬಿಟ್ಟು ತಿರ್ಗಾ ಬಂದುಬಿಟ್ಟು ಏನು ಗುರುಗಳೇ ಏನೂ ಆಗಲೇ ಇಲ್ಲ, ಕಲ್ಲನ್ನು ಹಾಕ್ಕೊಂಡ್ವಿ, ಅವ್ರು ಯಾರೋ ಹೇಳಿದ್ರು, ಈ ಥರ ಎಲ್ಲ ಹೇಳ್ತಾರೆ. ಸೊ ಹಾಗಾಗಿ ಯಾವ್ದಾದ್ರು ಒಂದು ದೋಷ ಇದ್ದಾಗ ನಿಮ್ಮ ಯೋಗವನ್ನೆಲ್ಲ ತಡೆದಿಟ್ಕೊಂಡ್ಬಿಡುತ್ತೆ. ಆ ದೋಷವನ್ನು ಫಸ್ಟು ಕ್ಲಿಯರ್ ಮಾಡ್ಕೊಳ್ಳಿ. ನಮಸ್ಕಾರ.